ಹೋಲ್ ಬಿಡು, ಇದ್ದಿದ್ದು ಹೇಳ ಬಾಯಿ.
ಸಾರಿ, ಆದ್ರೆ ನಾ ನಿಮ್ಮಂತ ಟೇಲರಿಂಗ್ ಮದ್ವೆ ಆಗಂಗಿಲ್ಲ.
ಯಾಕ? ಮತ್ತೆ ಯಾರಿಗೆ ಆಗ್ತಿ?
ನಾ ಏನಿದ್ರು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ಮದ್ವೆ ಆಗ್ತೀನಿ.
ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ಅಂತ.
ಹಾ,
ಹಂಗಾರೆ ನಿನಗೆ ಅಂಬಾನಿ ಗೊತ್ತನ? ಆ ಕೈ ತೆಳಗ್ ಮಾಡ, ಅವ್ರ ಮನಿ ವಾಚ್ಮ್ಯಾನ್ ನೋಡಂಗಿಲ್ಲ ನಿನ್ನ. ಅಂಬಾನಿ ಗೊತ್ತಿಲ್ಲ? ಹಾ, ನಾವು ಅವ್ರಂಗ ಇಬ್ರು ಅಂತ ಅಂತಂಬ್ರದು ಅಂತ ಹೇಳತ್ತನ. ಅಯ್ಯೋ, ಯಾಕ?
ನೀವು ಅಂಬಾನಿ ತರ ಇಬ್ರು ಅಣ್ತಂಬ್ರ, ನಾವೇನೋ ಅಂಬಾನಿ ತರ ದೊಡ್ಡ ದೊಡ್ಡ ಬಿಸ್ನೆಸ್ ಐತೆ ಅಂತ.
ಹಾ, ಏ ನಮ್ಮನ್ನು ದೊಡ್ಡ ದೊಡ್ಡ ಬಿಸ್ನೆಸ್ ಅದಾವ. ಅದು ಹೆಸರು ಬಿಸ್ನೆಸ್ ಕೇಳ.
ಓ, ಏನ್ ಬಿಸ್ನೆಸ್? ಎದ್ರ ಬಿಸ್ನೆಸ್?
ಆ ಸಣ್ಣ ಹುಡುಗರು ಎತ್ಕೊಂಡ್ರೆ ಬೀಳ್ ಹಾಕ್ತಾರಲ್ಲ ಚಡ್ಯಾಗ, ಏನದು?
ಡೈಪರ್.
ಹಾ, ಡೈಪರ್ ಬಿಸ್ನೆಸ್ ಐತಿ. ಅದು ಯಾವ ಲೆವೆಲ್ಗೆ ದೊಡ್ಡ ಬಿಸ್ನೆಸ್ ಐತಿ ಅಂದ್ರ, ಮೈನ್ ಮಾಲ್ ಆರ್ಡರ್ ಹಾಕಿನಿ, 3 ಹಡಗ್ ತುಂಬ ಮಾಲ್ ಬರದ ಸಮುದ್ರದಾಗ.
ಹಾ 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 ಹಾ, ಸಮುದ್ರ ನೀರ್ ಖಾಲಿ?
3 ಹಡಗ್ ಪಲ್ಟಿ ಅದು, ಸಮುದ್ರ ನೀರ ಖಾಲಿ.
ಅದ್ ಹೆಂಗ್ರಿ
ಹಾ, ಅಟ್ಟ ಪವರ್ ಐತಿ ಡೈಪರ್ದಾಗ.
ಅಷ್ಟೊಂದು ಪವರ್ ಡೈಪರ್ದಾಗ?
ಹಾ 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 ಹಾ,
ಹಂಗಾರೆ ಊರಿಗ ಈ ವೇದಿಕೆ ಮೇಲೆ ಅದ ಡೈಪರ್ ಹಾಕೊಂಡು ಬಂದಿರ?
ಈಕಿನ ಟೀಚರ್ ಯಾವ ಮಾಡಿದ್ರು? ಯಾಕೆ ನಾ ಎತ್ಕೋತ ನಾನು? ಏನ್ ಮಾತಾಡ್ತಾಳ ಸಣ್ಣ ಹುಡುಗರು ಡೈಪರ್ ಅಂದ್ರೆ ಗೊತ್ತಾಗಲ್ಲ.
ಅದ್ ಬಿಸ್ನೆಸ್ ಐತಲ್ರಿ.
ಬಿಸ್ನೆಸ್ ಐತಿ ನೋಡಿ, ವಿಚಾರ ಮಾಡ. ಇಲ್ಲೇ ಟ್ಯೂಷನ್ ಟೇಲರ್ ಅಂಗಡಿ ಓಡಾಡ್ಕೋತಿರ್ಬೇಕು. ಹಾ ಅಂದ್ರೆ ಮದ್ವಿ ಮಾಡ್ಕೊಂಡ್ ಬಿಡ್ನು ಪಟ್ನ ಸಟ್ಟ ಪಟ್ ಅಂತ ಹೇಳಿ. ಹಂಗ ಮಾಮ, ಹೌದಿಲ್ಲ? ನೋಡಿ ವಿಚಾರ.
ನಮಸ್ಕಾರ ರೀ ಡೈಪರ್ ಮಾಲಕ್ರ.
ಯಾರ? ಎಲ್ಲಿ ನೀ?
ನಮಸ್ಕಾರ. ಈ ಕಡೆ ನೋಡ್ರಿ, ಇಲ್ಲಿ ಇಲ್ಲಿ ಮ್ಯಾಲ ನೋಡ್ರಿ, ಕೆಳಗೆ ನೋಡ್ಬೇಡ್ರಿ.
ಎಲ್ಲಿ? ಏ ಬಂದ್ ನೀ.
ನೋಡಾಕೊಳ್ಳೆ ಮಹೀಂದ್ರ ತಾರ್ ವೈಪರ್ ಇದ್ದಾಗದ್ರಿ. ಡೈಪರ್ ಬಿಸ್ನೆಸ್ ನಿಮ್ಮ ಇಬ್ರು ಅಪ್ಪ ಮಗ 3000 ಉದ್ರಿ ಮಾಡಿ ಸ್ಟಾರ್ ಅಲ್ಲಿ ಪಿಚಕ ಪಿಚಕ ಉಳಿ ಮಕ ನೋಡಿ ನಿಮ್ದು ಡೈಪರ್ ಅಂತೀವ. ಈಗ ನೋಡಿ ಹೇ ಅಂತ ನಿಂತು ಬಿಟ್ಟ ಇಲ್ಲಿ.
ಅಲ್ಲ, ಇವರು ನಿಮ್ಮ ಬಟ್ಟಿ ಅಂಗಡಿಯಾಗ 3000 ರೂಪಾಯಿ ಉದ್ರಿ ಮಾಡ್ಯಾರ. ಹೌದು. ಹಲೋ, ಇಷ್ಟೊಂದು ಚಂದಾಗಿರೋ ಹುಡುಗಿ ಮುಂದ, ಎಷ್ಟೊಂದು ಬ್ಯೂಟಿಫುಲ್ ಆಗಿರೋ ಹುಡುಗಿ ಮುಂದ ನಿನಗೂ ನಿನ್ನ ಮಗ ಹೆಂಗ ಸುಳ್ಳು ಹೇಳಕ್ ಮನಸ್ ಬಂತು?
ಹಾ ಹಾ,
ಇಬ್ರು ಶಡಪ್ ಹೋಗ್ರಿ. You nonsense bloody full ಉಪ್ಪಿಟ್ಟು ಸಗಣಿ, ಪೆಟ್ರೋಲ್ ಬಂಕ್, ಕಬಡ್ಡಿ ಕ್ರಾಸ್, ಕಬಡ್ಡಿ ಸಂದ್ರಿ, ಕಬಡ್ಡಿ ಸ್ವಿಮ್ಮಿಂಗ್ ಪೂಲ್,
ತಂದಿರಿ ಗಿಂದಿರಿ ಅವ್ವ ಚಿಂದಿರಿ.
ಕೋಳಿ ಕೂಡ
ಏನು ಅಂದ್ರೆ ಏನು ಉಪ್ಪಿಟ್ಟ?
ಸಗಣಿ.
ಉಪ್ಪಿಟ್ಟು ಸಗಣಿ ಮಕ ನೋಡಕ ಬೋಗಾನಿ ಆಗೈತಿ ಮಕ. ಹಾ, ಅಲ್ಲ ಮಾಮ ಬರ್ಯ, ಇಲ್ಲೇನು ಸ್ಟೇಜ್ ಮೇಲೆ ನಾವು ಮಾಡಿರ್ತು ಅದು ನಿಮ್ಮ ಒಂದು ಹಾಸ್ಯ ಸಲುವಾಗಿ ಮಾಡಿರ್ತು. ಯಾರು ಅಪಾರ್ಥ ಮಾಡ್ಕೋಬ್ಯಾಡ್ರಿ. ಇಲ್ಲೇನು ಒಳ್ಳೇದಿರ್ತೈತಿ ಅಷ್ಟ ತಗೋರಿ, ಕೆಟ್ಟದಂದ್ರೆ ಬಿಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ವಿಶೇಷವಾಗಿ ಸಣ್ಣ ಸಣ್ಣ ಹುಡುಗರ, ಯಾಕಂದ್ರೆ ನೀವು ಬೆಳಿಗ್ಗೆ ಸಾಲಿ ಹೋಗಿ 5 5 11 ಅಂದಿರಿ. ಹಾ, 5 5 10 ಅಪ್ಪ ಅಂದ್ರೆ ಟೀಚರ್ ಅಂದ್ರೆ ಗುರುಗಳಿದ್ದಂಗೆ ಅವ್ರಿಗೆ ಮರ್ಯಾದೆ ಕೊಟ್ಟು ನಾವು ಹಾಸ್ಯ ಸಮ ಮಾಡಿರ್ತು. ಸೊ ನಿಮ್ಮ ಊರಿಗೆ ಬಂದಾಗ ಭಾಳ ಖುಷಿ ಆತ್ರಿ, ಹೆಣ್ಮಕ್ಳು ಗೈಚ್ ಕೂತ್ರಿ.
ಆಕ್ಚುಲಿ ಪದೇ ಪದೇ ವೇದಿಕೆ ಮೇಲೆ ಹೇಳ್ತಿರ್ತೇನೆ ನಾನು. ಹಾ, ಪಟ್ಟಿ ಅಂಗಡಿ ಅವ್ನು ಬಳೆ ಒಳಗೆ ತಿಂಡಿ ನೋಡೋಣ. ಹಾ, ನನಗೆ 3000 ಉದ್ರಿ ಕೊಟ್ಟ ಅವ್ನಿಗೆ ಎರಡು ಸಲ ಶೇಡಿ ಉದಿರ್ಬೇಕು ನಾ. ಹಾ, ಸೊ ಏನು ಮಾತು ಹೇಳ್ತಿರ್ತಂತ ಅಂದ್ರೆ ಹಗಲೆಲ್ಲ ಕಾಲ ಚೇಂಜ್ ಆತು, ಕಾಲ ಚೇಂಜ್ ಆತು, ಶಾರ್ಟ್ ಜೀವನ ಆಯ್ತದ. ಯಾಕೆ ಇನ್ಸ್ಟಾಗ್ರಾಮ್ ಯಾರ ಕಡೆ ಐತಿ ಇಲ್ಲಿ? ಹಾ ಹಾ, ಇನ್ಸ್ಟಾಗ್ರಾಮ, ಫೇಸ್ಬುಕ್, ಯೂಟ್ಯೂಬ ಈ ಲೆವೆಲ್ಗೆ ಕಲಾವಿದರಾಗಿಬಿಟ್ಟಾರೆ. ಏನ ಒಂದು ವಿಚಿತ್ರ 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 ಏನಾದ್ರು ವಿಪರೀತ. ಅದು ವಿಶೇಷ ಉತ್ತರ ಕರ್ನಾಟಕ ಇಟ್ಟಿಟ್ಟು ಹುಡುಗರ ಮೊಬೈಲ್ ಅವ್ರ ಕೈಯಾಗ ಕೊಡ್ಬೇಡತಿ ಮಾತು ಯಾಕೆ ಹೇಳ್ತಾರಂದ್ರೆ ಏನ್ ಮಿತಿ ಮೀರಿ ಬಿಟ್ಟೈತಿ. ಮೈ ಹಿಂಗ ಸಂದ್ರ್ಯಾಗ ಹಾಸಿ ಹೊಂಟೀನಿ, ಇಟ್ಟಿಟ್ಟು ಸಣ್ಣ ಹುಡುಗರು ಮೂರು ಸೈಕಲ್ ಆಡ್ಕೊತ ಬಂದ, ಏ Lapang Raja, ಯಾಕ್ರ ನಾ ನಿಮ್ಗೆ ಲೈಕ್ ಮಾಡ್ತು. ಎಲ್ಲಿ ಲೈಕ್ ಮಾಡ್ತೇವೆ? ಇನ್ಸ್ಟಾಗ್ರಾಮ್ದಾಗ. ಮತ್ ನಾ ಏನ್ ಮಾಡ್ಬೇಕು? ನೀನು ಲೈಕ್ ಮಾಡ್ಲ ನಮಗೆ, ನೀನು ಫಾಲೋ ಮಾಡ್ಲ. ಆಯ್ತು ಹೇಳಪ್ಪ. ಮೂರು ಹುಡುಗರು ಯಾಕೋ ಗಚ್ಚ ಕಾಣತ್ರ ಕಲ್ಪ ಅಲ್ಲಿ ಹಿರಿಯರ ತಂಗಿ ಕೇಳಿ ಏನ್ ಯಪ್ಪ ನೀನು ಐಡಿ ಹೆಸರು ಕೇಳಿ. ಒಬ್ಬ ಬಂದವನ ಆಂಟಿ ಲವರ್ ಆಕ್ಯಾ. ನೀವು ಮತ್ತೊಬ್ಬ ಅಂದ, ನಿನ್ನ ಐಡಿ ಹೆಸರೇನ? ಪಿಂಕಿ ಲವರ್ ಪಿಂಕಿಯ. ಮೂರನೇದವ ಗೈಚಿದ್ದು ಕಲ್ಲು ಹಿಡಿದ ಕೈಯಾಗ. ಅವನಿಗೆ ಕೇಳಿ ನಿನ್ನ ಐಡಿ ಹೆಸರೇನು? ತಿಂಡಿದ್ರ ಬಾ. ಏ ಇನ್ಸ್ಟಾಗ್ರಾಮ್ ಐಡಿ ಹೆಸರು ಅದು ತಿಂಡಿದ್ರ ಬಾ ಅಂತ. ಈ ಲೆವೆಲ್ಗೆ ಆಗಿ ಬಿಟ್ಟಾರು. ವಿಶೇಷ ಏನು ಹೇಳಕ್ ಬರೋದಿಲ್ಲ. ಸೊ ಆದಷ್ಟು ಮೊಬೈಲ್ ಕಡಿಮೆ ಯೂಸ್ ಮಾಡ್ರಿ. ಕಾಲ ಚೇಂಜ್ ಆತ, ಕಾಲ ಚೇಂಜ್ ಆತತಿ. ಇನ್ನು ಹೆಣ್ಮಕ್ಳ ಬಗ್ಗೆ ನಾನು ಸ್ವಲ್ಪ ಏನು ಹೇಳ್ಬೇಕಂದ್ರ, ನೀವು ನೋಡಿರ್ಬೋದು, ಮೊದಲಿನ ಕಾಲದಾಗ ಹೆಣ್ಮಕ್ಳ ಗಾಡಿ ಮ್ಯಾಲ 90, 95ರಾಗ MT Bajaj ಗಾಡಿಗಳು ವಿಶೇಷವಾಗಿ ರೈತರು ಯೂಸ್ ಮಾಡ್ತಾರೆ. ಮೇವು ಆಗಿವ ತರಾಕ ಅಂತ ಗಾಡಿ ಹುಡುಕ್ಯಾಡಿ ಸಿಗುದು. ಈಗ ನಮ್ಮ ಹುಡುಗರು ಹೊಡಿತಾವ. ಯಾವ ಗಾಡಿ ಅವ? KTM ಏನೇನೋ ಡೂಕ ಪೂಕ ಬ್ಯಾರೆ ಬೇರೆ ಬಂದಾವ ಗಾಡಿ. ಇಷ್ಟು ವಿಚಿತ್ರ ಇರ್ತಾವ್ರಿ ಅಕ್ಕಾರಗಳ. ಏನ್ ಹಿಂದ ಆತ ಏನ್ ಆ ಗಾಡಿ ಹೊಡ್ಯಾಂಗ ಹಿಂಗ ಏನಾರ ಕೂತಂದ್ರ ಪ್ಯಾಂಟ್ ತೆಳಗ ಒಳಗಿನ ಚೇಡಿ 30 ರೂಪಾಯಿ ಹೊರಗ. ಇಲ್ಲ, ಅವ್ನ್ ತಪ್ಪಲ್ಲ, ಗಾಡಿ ಅಂತ ಬಂದಾವ. ಆ ಟೈಮ್ದಾಗ MT Bajaj ಮೇಲೆ ಹೆಣ್ಮಕ್ಳು ಎಷ್ಟು ನಯಾ ನಾಜುಕಲೆ ಕೊಂಡಿರ್ತಾರಂದ್ರ ಅಡ್ಡ ಕಾಲ್ ಇರ್ತಿತ್ತು, ತಲೆ ಮೇಲೆ ಸೆರಗ್ ಇರ್ತಿತ್ರಿ. ಸಣ್ಣಂಗೆ ಕಾಲ್ ಚೇಂಜ್ ಆತು, ಸೆರಗ್ ಹೋಗಿ ಹಿಂಗ್ ಬಡ್ಯಾಗ ಕೈ ಬತ್ತಿಲ್ಲಿ. ಅದೇನ್ ಗಂಡ ಹಿಡಿಬೇಕತ್ತ ಫುಲ್ ದರಿಕ್ಯಾಗ ಹೊಂಕಳಾಗ ಬಳ್ ಹಾಕಿ ಗ್ರಿಪ್ ಹಿಡಿತಾರ ಹಿಂಗ. ಹಾ, ಈಗ ಅದು ಕಾಲ್ ಹೋಗೈತಿ, ಹಿಂದಿನ ಹೆಣ್ಮಕ್ಳು ಹಿಂಗ ಡಬ್ ಹೇಳತ್ತಾರ ಹಿಂಗ ಹೆಂಗ ಹೋಗುದು. ಇನ್ನೊಂದ್ ಥೋಡೆ ದಿವಸಕ್ಕೆ ಇಂಥ ದೇವ್ರ ನನಗೆ ಇಂಥ ಕಾಲ್ ಬರ್ತೈತ್ರಿ, ಚಂಡ ಟೈರ್ದಾಗ ಹಾಕೋದ ಅವ್ನ್ ದರ ದರ ಎಳ್ಕೊಂಡ್ ಹೋಗಿ ಬರ್ತಾನ ಅತ್ತ. ಏನಿನ್ ಕಾಲ ತಕ್ಕಂತ ನಡಿಬೇಕು, ಏನ್ ಮಾಡಾಕ್ ಬರೋದು ಅನಿವಾರ್ಯ ಮಾಮಗೌಡ್ರೆ. ಸೊ ಭಾಳ ಖುಷಿ ಆತ್ರಿ ನಿಮ್ಮ ಊರಿಗೆ ಬಂದ. ಜೀವನ ಜೀವಂತ ಇದ್ರೆ ಇನ್ನೊಂದ್ಸಲ ನಿಮ್ಮ ಊರಿಗೆ Lapang Raja ಬರ್ತಾನ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you, thank you.